ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಎಲೆಗಳು ಹಳದಿಯಾಗಿ ಎಲೆಗಳೆಲ್ಲ ಉದುರಿ ಹೋಗಿ ಗಿಡಗಳೆಲ್ಲ ಒಣಗಿ ಹೋಗ್ತದೆ. ಅದಕ್ಕೆ ಏನು ಮಾಡಬೇಕು, ಹಾಗೆಯೇ ಆ ಒಣಗಿದಂತಹ ಗೆಲ್ಲುಗಳಲ್ಲಿ ಹೊಸ ಚಿಗುರು ಬರ್ತದಾ ಇಲ್ವಾ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಹಾಗೆಯೇ ನನ್ನ ಗಿಡಗಳು ಹೇಗಿದೆ ಅಂತ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಫಸ್ಟಾಗಿ ನಾನಿವತ್ತು ನನ್ನ ಗಿಡಗಳಿಗೆ ಹಾಕಿದಂತಹ ಪ್ಲಾಸ್ಟಿಕ್ ಕವರನ್ನೆಲ್ಲ ನಾನು ತೆಗೀತಾ ಇದ್ದೇನೆ. ಫಸ್ಟ್ ಮಳೆ ಬರುವಾಗ ನಾನು ಹಾಕಿದೆ, ಇವತ್ತು ತೆಗೀತಾ ಇದ್ದೇನೆ. ಕಾರಣ ಏನಂತ ಹೇಳಿದರೆ, ಈಗ ನಮ್ಮ ಕಡೆ ತುಂಬ ಬಿಸಿಲು ಬರ್ತಾ ಇದೆ. ಹಾಗಾಗಿ ನಾನು ಏನಾದ್ರ ಪ್ಲಾಸ್ಟಿಕ್ಕನ್ನು ತೆಗಿತಾ ಇದ್ದೇನೆ. ಬುಡ ಸ್ವಲ್ಪ ಬಿಸಿಲಿಗೆ ಒಣಗಲಿ ಅನ್ನುವ ಕಾರಣಕ್ಕೋಸ್ಕರ. ಅಂದರೆ ಹೀಗೇನೆ ಬಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಗಿಡದ ಬುಡಕ್ಕೆ ಎಷ್ಟು ನಮಗೆ ಬಿಸಿಲು ಬೇಕು ನೋಡಿ, ಆ ಬಿಸಿಲು ಸಿಗುವುದಿಲ್ಲ. ಅಂದರೆ ಗಿಡದ ಬುಡ ಹಸಿ ಹಸಿಯಾಗಿ ಇರ್ತದೆ. ಸ್ವಲ್ಪ ಗಿಡ ಚೆನ್ನಾಗಿ ಒಣಗಲಿ ಬಿಸಿಲಿಗೆ ಅಂತ ಹೇಳಿ ಎಲ್ಲ ಪ್ಲಾಸ್ಟಿಕ್ ಕವರನ್ನು ತೆಗೀತಾ ಇದ್ದೇನೆ. ಎಲ್ಲ ತೆಗೆದ ನಂತರ ಒಂದು ಏನು ನನ್ನ ಚೆನ್ನಾಗಿರುವಂತಹ ಗಿಡಗಳನ್ನು ಒಂದು ಕಡೆ ಇಟ್ಟರೆ, ಒಣಗಿದಂತಹ ಗೆಲ್ಲುಗಳನ್ನು ನಾನು ಸಪ್ರೇಟ್ ಮಾಡಿಟ್ಟೆ. ಅಂದರೆ ಆ ಪ್ಲೇಸಿಂದ ತೆಗೆದೆ ಸ್ನೇಹಿತರೆ. ಏನಂತ ಹೇಳಿದರೆ, ಹಾಗೇನೆ ಬಿಟ್ಟರೆ ನಮ್ಮ ಗಿಡಗಳನ್ನು ನೋಡಲಿಕ್ಕೂ ನಮಗೆ ಇಷ್ಟ ಇರೋದಿಲ್ಲ, ಚೆನ್ನಾಗಿರುವಂಥ ಗಿಡಗಳನ್ನು ನೋಡ್ಕೊಳ್ಳಿಕ್ಕೂ ನಮಗೆ ಮನಸ್ಸಿರೋದಿಲ್ಲ. ಹಾಗಾಗಿ ಹಾಳಾಗಿರುವಂತಹ ಗಿಡಗಳನ್ನು ನಾನು ಸಪ್ರೇಟ್ ಇಟ್ಟಿದ್ದೇನೆ. ನೋಡಿ ಸ್ನೇಹಿತರೆ, ನನ್ನ ಗಿಡ ಕೂಡ ಹಾಳಾಗಿದೆ. ಎಲ್ಲರ ಹೆಚ್ಚಿನವರ ಗಿಡ, ಅಂದರೆ ಎಲ್ಲರ ಗಿಡ ಹಾಳಾಗಿದೆ. ಹಾಗೆಯೇ ಸ್ನೇಹಿತರೆ, ಅಂದರೆ ಗೆಲ್ಲುಗಳೆಲ್ಲ ಒಣಗಿ ಹೋಗಿರ್ತದೆ. ಒಂದು ಕೂಡ ಹೆಚ್ಚಿನ ಗಿಡಗಳು ಹಾಳಾಗಿದೆ ಸ್ನೇಹಿತರೆ. ನೋಡುವಾಗಂತೂ ತುಂಬಾ ಬೇಜಾರಾಗ್ತದೆ, ಹೊಟ್ಟೆ ಉರಿತದೆ ನೋಡಿ, ಎಷ್ಟೆಷ್ಟು ದೊಡ್ಡ ಗಿಡಗಳೆಲ್ಲ, ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗೆಯೇ ಸ್ನೇಹಿತರೆ ನೋಡಿ, ನೋಡುವಾಗ ನಾನು ಆಗ ಹೇಳಿದಾಗೇ ತುಂಬ ಬೇಜಾರಂತ ಅನಿಸ್ತದೆ, ಏನು ಮಾಡಲಿಕ್ಕಾಗೋದಿಲ್ಲ. ನೋಡಿ ಸ್ನೇಹಿತರೆ, ಪ್ರೆಸೆಂಟ್ ಈಗ ಹೀಗಿದೆ ನನ್ನ ಗಿಡಗಳು, ಒಂದು ಕೂಡ ಚೆನ್ನಾಗಿಲ್ಲ. ಯಾವುದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳುವಾಗೇನೆ ಇಲ್ಲ. ಇದೆಲ್ಲ ಬಿಸಾಡುವಂಥ ಗಿಡಗಳು ನೋಡಿ, ನಾನು ಸಪ್ರೇಟಾಗಿ ಇಟ್ಟಿದ್ದೇನೆ. ಅರೌಂಡ್ ಒಂದು ಸರಿಸುಮಾರು ಕೌಂಟ್ ಮಾಡಿದರೆ ಒಂದು 15-20 ಗಿಡದವರೆಗೆ ಬಿಸಾಡುವಂತಹ ಗಿಡಗಳು ಇದೆ. ನೋಡುವಾಗ ತುಂಬ ಬೇಜಾರಂತ ಅನಿಸ್ತದೆ ಸ್ನೇಹಿತರೆ. ಇದು ನಾನಿರುವಂತಹ ಏರಿಯಾ ನೋಡಿ, ಒಂದು ಕ್ಲಿಪ್ಪಿಂಗ್ ತೋರಿಸ್ತೇನೆ. ನನಗೆ ಯಾಕೋ ಇವತ್ತಿನ ವೆದರ್ ತುಂಬಾ ಖುಷಿ ಆಯಿತು. ಇದು ನಮ್ಮ ಮನೆ ಎದುರು ಇರುವಂತಹ ತೋಟ. ಒಮ್ಮೆ ನಿಮಗೆ ತೋರಿಸುವ ಅಂತ ಹೇಳಿ ಒಂದು ರೌಂಡು ಏನು ತೋರಿಸ್ತಾ ಇದ್ದೇನೆ. ಇದು ನಾನಿರುವಂತಹ ಪ್ಲೇಸಲ್ಲಿ ನಾಲ್ಕು ಸುತ್ತದ ಪ್ಲೇಸನ್ನು ಕೂಡ ನಾನು ನಿಮಗೆ ತೋರಿಸಿದೆ. ಮಧ್ಯದಲ್ಲಿ ನಾವಿರೋದು ಸ್ನೇಹಿತರೆ. ಎಷ್ಟೇ ಬೇಜಾರಿರಲಿ ಏನೇ ಇರಲಿ, ಮಲ್ಲಿಗೆ ಕೃಷಿ ಅಂದಮೇಲೆ ಇದೆಲ್ಲ ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದೇನು ನನಗೆ ಫಸ್ಟ್ ಅಲ್ಲ. ಮಲ್ಲಿಗೆ ಕೃಷಿ ನಾನು ಯಾವಾಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ಅಲ್ಲಿಂದ ಇವತ್ತಿನವರೆಗೂ ಇಂತಹ ಸಮಸ್ಯೆಯನ್ನು ನಾನು ಎದುರಿಸ್ತಾ ಬಂದಿದ್ದೇನೆ. ಆದರೆ ಈ ವರ್ಷ ಆದಷ್ಟು ನಾನು ಗಿಡಗಳನ್ನು ಕಳ್ಕೊಂಡಷ್ಟು ಯಾವತ್ತೂ ಕಳ್ಕೊಂಡಿರಲಿಲ್ಲ ಸ್ನೇಹಿತರೆ. ಇವಾಗ ಸಣ್ಣ ಗಿಡಗಳಾದರೆ ಪರವಾಗಿಲ್ಲ, ಇಷ್ಟಿಷ್ಟು ದೊಡ್ಡ ಗಿಡಗಳು ಸರಿಸುಮಾರು 1.5 ವರ್ಷದ 2 ವರ್ಷದ ಗಿಡಗಳೆಲ್ಲ ಈ ರೀತಿಯಾಗಿ ಸಾಯ್ತಾ ಇದೆ ಅಂದಾಗ ತುಂಬಾ ಬೇಜಾರಾಗ್ತದೆ. ಯಾಕಂತೇಳಿದರೆ ಅಷ್ಟು ದೊಡ್ಡ ಗಿಡ ಮಾಡಬೇಕಾದ್ರೆ ತುಂಬಾ ಕಷ್ಟ ಇರ್ತದೆ. ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ ಮಲ್ಲಿಗೆ ಕೃಷಿ ಮಾಡುವವರಿಗೆ. ನೋಡಿ ಸ್ನೇಹಿತರೆ, ಇವತ್ತು ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ರೀತಿಯಾಗಿ ಕೆಲವೊಂದು ಕಂಪ್ಲೀಟ್ ಗಿಡ ಒಣಗಿದೆ, ಅದನ್ನು ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಗ್ರೋ ಬ್ಯಾಗ್ ಅಥವಾ ಪಾಟ್ ಯಾವುದ್ರಲ್ಲಿ ಒಣಗಿದೆ ನೋಡಿ, ಅದರಿಂದ ಗಿಡವನ್ನು ಕೀಳಿ ಗಿಡವನ್ನು ಬಿಸಾಡಿ ಆ ಮಣ್ಣನ್ನು ಹಾಗೇನೆ ಸಪ್ರೇಟಾಗಿ ತೆಗೆದಿಟ್ಟಿದ್ದೇನೆ. ಅದು ಏನಕ್ಕೆ ಅಂತ ಹೇಳಿ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಕೆಲವೊಂದು ಏನಾಗಿದೆ ಅಂತ ಹೇಳಿದರೆ, ಒಣಗಿದ್ರು ಕಾಂಡದಿಂದಲೇ ಹೊಸ ಚಿಗುರು ಬರ್ತಾ ಇದೆ. ಅಂಥದ್ದುಗಳನ್ನೆಲ್ಲ ನಾನು ಈ ರೀತಿಯಾಗಿ ಎಲ್ಲ ಒಣಗಿದಂತಹ ಗೆಲ್ಲುಗಳನ್ನೆಲ್ಲ ನಾನು ಟ್ರಿಮ್ಮು ಮಾಡ್ತಾ ಇದ್ದೇನೆ. ಟ್ರಿಮ್ಮು ಮಾಡಿ ಒಣಗಿದಂತಹ ಗೆಲ್ಲುಗಳನ್ನು ಬಿಸಾಡಿ ಹೊಸ ಚಿಗುರು ಬಂದಿದೆ ನೋಡಿ, ಅದನ್ನು ನಾನು ಅಲ್ಲಿಗೇ ಬಿಟ್ಟಿದ್ದೇನೆ. ನೋಡುವ, ಅದು ಬಂದರೆ ಬರ್ತದೆ, ಇಲ್ಲ ಅಂದರೆ ಏನು ಮಾಡಲಿಕ್ಕಿಲ್ಲ. ನನ್ನ ಪ್ರಕಾರ ಬರಬಹುದು, ಆದರೆ ಬಂದರೆ ತುಂಬ ಒಳ್ಳೆಯದು. ಏನಂತ ಹೇಳಿದರೆ ಅದನ್ನೆಲ್ಲ ನಮಗೆ 6 ತಿಂಗಳ ಆರೈಕೆ ಮಾಡಬೇಕಂತ ಏನಿಲ್ಲ, ಹೂ ಬಂದಾಗ ತೆಗಿತಾ ಹೋಗಬಹುದು. ನಾವು ಈಗ ಹೊಸ ಗಿಡ ನೆಟ್ಟರೆ 6 ತಿಂಗಳವರೆಗೆ ಆರೈಕೆ ಮಾಡಿದರೆ ಫ್ಯೂಚರಲ್ಲಿ ನಮಗೆ ಉತ್ತಮ ಅಂತ ನಮ್ಮದೊಂದು ಮಲ್ಲಿಗೆ ಕೃಷಿಯಲ್ಲಿ ಇದೆ. ಬಟ್ ನಾನು ಹಾಗೇನೆ ಅದನ್ನೇ ಫಾಲೋ ಮಾಡಿದ್ದು, ಹಾಗಾಗಿ ನಾನು ನಿಮಗೆ ಹೇಳಿದ್ದು. ಬಟ್ ಈ ರೀತಿಯಾಗಿ ಬಂದರೆ, ಕಾಂಡದಿಂದಲೇ ಹೊಸ ಚಿಗುರು ಬಂದರೆ 6 ತಿಂಗಳ ಆರೈಕೆ ಅಗತ್ಯ ಇಲ್ಲ ಸ್ನೇಹಿತರೆ. 6 ತಿಂಗಳವರೆಗೆ ಏನು ನಾವು ಗಿಡಗಳನ್ನು ಟ್ರಿಮ್ಮು ಮಾಡ್ತೇವೆ ನೋಡಿ, ಅದೆಲ್ಲ ಮಾಡಬೇಕಂತ ಏನಿಲ್ಲ. ಹಾಗಾಗಿ ನಾನು ಹಾಗೇನೆ ಬಿಟ್ಟಿದ್ದೇನೆ. ಬಟ್ ಹೀಗೆಲ್ಲ ಕಟ್ ಮಾಡುವಾಗ ತುಂಬ ಬೇಜಾರಂತ ಅನಿಸ್ತದೆ. ಬಟ್ ಮಳೆಗಾಲದಲ್ಲಿ ಮಾಡಬಾರ್ದು. ಇವಾಗ ಮಳೆ ಕಡಿಮೆ ಆಗಿದೆ. ನಾನು ಈ ರೀತಿಯಾಗಿ ಮಾಡಿ ಗಿಡಗಳ ಏನು ಒಣಗಿದಂತಹ ಗೆಲ್ಲುಗಳನ್ನು ಟ್ರಿಮ್ಮು ಮಾಡಿ ನಾನು ಅದಕ್ಕೆ ಪ್ಲಾಸ್ಟಿಕ್ ಕವರನ್ನು ಹಾಕ್ತೇನೆ. ಪ್ಲಾಸ್ಟಿಕ್ ಕವರ್ ಹೇಗೆ ಹಾಕುವುದು ಅಂತ ಹೇಳಿ ನಾನು ಆಲ್ರೆಡಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ನಾನಿವತ್ತು ಅದನ್ನು ಯಾವುದನ್ನು ತೋರಿಸ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇಷ್ಟನ್ನು ನಾನು ಏನೋ ನೋಡಿ ಅಲ್ಲಿ ಒಣಗಿದಂತಹ ಗೆಲ್ಲುಗಳಾಗಿರ್ಬೋದು, ಪಾಟುಗಳೆಲ್ಲ, ಇದರಲ್ಲಿದ್ದಂತಹ ಗಿಡಗಳನ್ನೆಲ್ಲ ನಾನು ಡಿಸ್ಪೋಸ್ ಮಾಡಿದೆ. ಹಾಳಾಗಿ ಹೋಗಿದೆ ನೋಡಿದೆ. ನೋಡುವಾಗ ತುಂಬಾ ಬೇಜಾರಂತ ಅನಿಸ್ತದೆ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೇನೆ. ನನಗೆ ಅಷ್ಟು ಹೊಟ್ಟೆ ಉರಿ ಆಗ್ತದೆ, ಅಷ್ಟು ಅಂದರೆ ಒಂಥರ ಬೇಜಾರಂತ ಅನಿಸ್ತದೆ. ಇದಕ್ಕೆ ಎಷ್ಟು ಗೊಬ್ಬರ ಹಾಕಿರ್ತೀವಿ, ಎಷ್ಟು ಇನ್ವೆಸ್ಟ್ ಮಾಡಿರ್ತೀವಿ. ನನಗೆ ಇನ್ವೆಸ್ಟ್ ಮಾಡಿದ್ದೇನೆ ಅನ್ನೋದಕ್ಕಿಂತ ಸ್ನೇಹಿತರೆ, ಏನು ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ, ನನಗೆ ಅದನ್ನು ನೆನೆಸುವಾಗ ತುಂಬ ಬೇಜಾರಾಗ್ತದೆ. ಅಂದರೆ ಟೈಮ್ ಟೈಮ್ ಗೊಬ್ಬರ ಆಗಿರ್ಬೋದು, ಸ್ಪ್ರೇಗಳನ್ನಾಗಿರ್ಬೋದು, ಅದಕ್ಕೆ ಬೇಕಾದಂತಹ ಪೋಷಕಾಂಶ ಗೊಬ್ಬರಗಳನ್ನು ಕೊಡೋದಾಗಿರ್ಬೋದು, ಇಷ್ಟೆಲ್ಲ ಮಾಡಿದಾಗ ಸಡನ್ನಾಗಿ ಆ ಗಿಡಗಳು ನಮ್ಮ ಕೈ ತಪ್ಪಿ ಹೋದಾಗ ತುಂಬಾ ಬೇಜಾರಂತ ಅನಿಸ್ತದೆ. ನನ್ನ ಕೆಲವೊಂದು ಸಣ್ಣ ಗಿಡಗಳೆಲ್ಲ ಹಾಳಾಗಿದೆ. ನನಗೆ ಅದೆಲ್ಲ ಹಾಳಾಗುವಷ್ಟು ಬೇಜಾರಾಗಿದೆ, ಬಟ್ ಪರವಾಗಿಲ್ಲ ಅಂತ ನಾನು ನನ್ನನ್ನು ನಾನೇ ಏನೋ ಸಮಾಧಾನ ಮಾಡಿಕೊಂಡೆ. ಬಟ್ ನನಗೆ ಅಷ್ಟಷ್ಟು ದೊಡ್ಡ ಗಿಡಗಳೆಲ್ಲ ಹಾಳಾಗುವಾಗ ತುಂಬಾ ಬೇಜಾರಂತ ಅನಿಸ್ತದೆ ಸ್ನೇಹಿತರೆ ಎಲ್ರಿಗೂ. ಇದು ನನಗೆ ಅಂತಲ್ಲ, ತುಂಬ ಜನರ ಒಂದು ಪ್ರಾಬ್ಲಮ್ ಇದೆ. ನನಗೆ ತುಂಬ ಜನ ಕಮೆಂಟಲ್ಲಾಗಿರ್ಬೋದು ಅಥವಾ ನನಗೆ ವಾಟ್ಸಪ್ಪಲ್ಲಿ ಕೇಳೋದು ಒಂದೇ, ಮೇಡಮ್ ನಮ್ಮ ಗಿಡದ ಎಲೆಗಳು ಹಳದಿಯಾಗಿ ಉದುರ್ತಾ ಇದೆ, ಗಿಡಗಳೆಲ್ಲ ಒಣಗ್ತಾ ಇದೆ, ಏನು ಮಾಡೋದಂತ ಹೇಳಿ. ಇದಕ್ಕೆ ನಾನು ಒಂದು ಏನು ಎರಡು ಬಗೆಯ ಸ್ಪ್ರೇಗಳನ್ನು ತಿಳಿಸಿದೆ ಸ್ನೇಹಿತರೆ. ಆದರೆ ಮಳೆಗಾಲದಲ್ಲಿ ನಾವು ಎಷ್ಟೇ ಗೊಬ್ಬರ ಹಾಕಲಿ, ಎಷ್ಟೇ ಸ್ಪ್ರೇಗಳಾಗಲಿ, ಈ ಎಲ್ಲ ಸಮಸ್ಯೆ ಸರ್ವೇ ಸಾಮಾನ್ಯ. ಅಂದರೆ ಹೊಸತಾಗಿ ನೆಟ್ಟಾಗ ನಮಗೆ ಅಷ್ಟೊಂದು ಈ ರೀತಿಯ ಸಮಸ್ಯೆ ಕಾಣೋದಿಲ್ಲ ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಏನು ಗಿಡಗಳು ಸ್ವಲ್ಪ ಬೆಳೀತಾ ಹೋದಾಗೆ ಈ ರೀತಿಯ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ನನ್ನ ಪ್ರಕಾರ ಏನು ಈಗ ನಾವು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನೆಟ್ಟಿರ್ತೀವಿ ನೋಡಿ, ಮಳೆಗಾಲಕ್ಕೆ ಗ್ರೋ ಬ್ಯಾಗಿಗಿಂತ ಪಾಟೇ ಬೆಸ್ಟ್ ಅಂತ ನನಗೆ ಅನಿಸ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ಹೆಚ್ಚಿನ ಗಿಡಗಳು ಗ್ರೋ ಬ್ಯಾಗಿನ ಗಿಡಗಳೇ ಹಾಳಾದದ್ದು. ನನ್ನ ಪ್ರಕಾರ ಏನಂತ ಹೇಳಿದರೆ, ಅದಕ್ಕೆ ಈಗ ನಾವು ಬುಡಕ್ಕೆ ನೀರು ಬೀಳದಾಗೆ ಪ್ಲಾಸ್ಟಿಕ್ ಕವರ್ ಹಾಕಿರ್ತೇವೆ. ಆದರೆ ಅದು ಗೋಣಿ ಚೀಲ ಆಗಿರೋದ್ರಿಂದ, ಗ್ರೋ ಬ್ಯಾಗ್ ಆಗಿರೋದ್ರಿಂದ ನನ್ನ ಪ್ರಕಾರ ಅದು ನೀರನ್ನು ಎಳ್ಕೊಳ್ತದೆ ಅಂತ ಅನಿಸ್ತದೆ ನನಗೆ. ಕೆಲವೊಂದು ಗಿಡದ ಮಣ್ಣುಗಳು ತುಂಬ ಅಂಟಂಟಿದ್ವು, ತುಂಬ ಹಸಿ ಹಸಿಯಾಗಿತ್ತು. ಅಂದರೆ ನೀರು ಜಾಸ್ತಿ ಎಳ್ಕೊಂಡ್ರೆ ಯಾವ ರೀತಿ ಇರ್ತದೆ ನೋಡಿ, ಆ ರೀತಿ ಇತ್ತು ಗ್ರೋ ಬ್ಯಾಗಿನ ಮಣ್ಣುಗಳೆಲ್ಲ. ಹಾಗಾಗಿ ನನಗೆ ಹಾಗೆ ಅನಿಸಿತು ಸ್ನೇಹಿತರೆ. ಬಟ್ ನನಗೆ ಹಾಗೆ ಅನಿಸಿತಾ ಅಥವಾ ಅದು ನಿಜಾನ ಅಂತ ನಂಗೆ ಗೊತ್ತಿಲ್ಲ, ಬಟ್ ಹಾಗೆ ಅನಿಸಿತು ನನಗೆ. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಆ ಪ್ಲೇಸಿಗೆ ನಾನು ಬೇರೆ ಗಿಡಗಳನ್ನು ಹಾಕಿ ನಟ್ಟು ನಾನು ಬೇರೆ ಗಿಡ ಮಾಡ್ತೇನೆ ಅನ್ನೋ ನನಗೆ ಧೈರ್ಯ ಇದೆ. ಬಟ್ ಅಷ್ಟೊಂದು ಗಿಡ ಹಾಳಾಗುವಾಗ ತುಂಬ ಬೇಜಾರಂತ ಅನಿಸ್ತದೆ. ನಾನು ಆಗ ಹೇಳಿದಾಗೇ ತುಂಬ ಒಂದು ಕಡೆ ಇನ್ವೆಸ್ಟ್ ಮಾಡಿರ್ತೀವಿ, ಒಂದು ಕಡೆ ಅದಕ್ಕೆ ಗೊಬ್ಬರ ಅದು ಇದು ಅಂತ ಹೇಳಿ ತುಂಬ ಕಷ್ಟಪಟ್ಟಿರ್ತೀವಿ. ಅದೆಲ್ಲ ವ್ಯರ್ಥ ಆದಾಗ ತುಂಬ ಬೇಜಾರಾಗುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಬಟ್ ಇರಲಿ, ಏನೇ ಆದರೂ ಇದನ್ನೆಲ್ಲ ನಾವು ಫೇಸ್ ಮಾಡಲೇಬೇಕು. ಮಲ್ಲಿಗೆ ಕೃಷಿ ಅಂದಮೇಲೆ ನಾವು ಎಲ್ಲನೂ ಫೇಸ್ ಮಾಡಲಿಕ್ಕೆ ಕಲೀಲೇಬೇಕು ಸ್ನೇಹಿತರೆ. ಈ ರೀತಿಯಾದಾಗ ಒಂದು ಕ್ಷಣ ಬೇಜಾರಾಗ್ತದೆ ನಿಜ, ಬಟ್ ಅದನ್ನು ನಾವು ಅಲ್ಲೇ ಬಿಟ್ಟು ಮೂವ್ ಆನ್ ಆಗಬೇಕು. ಅಂದರೆ ಮುಂದೆ ನಾವು ಏನು ಮಾಡಬೇಕು, ಯಾವ ರೀತಿ ಈ ಗಿಡಗಳನ್ನು ಪ್ರೊಟೆಕ್ಟ್ ಮಾಡಬಹುದು ಅಥವಾ ನೆಕ್ಸ್ಟ್ ಸೀಸನ್ನಲ್ಲಿ ಗಿಡಗಳನ್ನು ಯಾವ ರೀತಿ ರಕ್ಷಣೆ ಮಾಡಬಹುದು ಅನ್ನೋದು ನಾವು ಇವಾಗಲೇ ಆಲೋಚನೆ ಮಾಡಬೇಕಾಗ್ತದೆ. ಏನಕ್ಕೆ ಅಂತ ಹೇಳಿದರೆ ಈ ಮಳೆ ಅನ್ನುವಂಥದ್ದು ಯಾವ ರೀತಿ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅಂದರೆ ಈ ಬಾರಿ ನೋಡಿ, ಅಕ್ಟೋಬರ್ ನವಂಬರ್ವರೆಗೂ ಕಳೆದ ವರ್ಷ ಇತ್ತು ಮಳೆ, ಈ ಬಾರಿ ಮೇಯಲ್ಲೇ ಬಂದಿದೆ. ಅರೌಂಡ್ ಈ ವರ್ಷ ನನಗೆ ಇಡೀ ಮಳೆ ಅಂತಲೇ ಅನಿಸ್ತಿತ್ತು. ಒಂದು ಎರಡು ತಿಂಗಳೇನೋ ಮಳೆ ಇರಲಿಲ್ಲ, ಏಪ್ರಿಲಲ್ಲೂ ಬಂದಿತ್ತು. ಬಟ್ ನಮಗೆ ಮೇಯಲ್ಲಿ ಬಂತು ನೋಡಿ ಮಳೆ, ಅದು ನಮ್ಮ ಗಿಡಗಳನ್ನು ತುಂಬಾ ಡ್ಯಾಮೇಜ್ ಮಾಡಿತು ಅಂತ ಹೇಳ್ಬಹುದು. ನನ್ನ ಗಿಡಗಳಿಗೆ ಅದೇ ಮಳೆ ಎಫೆಕ್ಟ್ ಕೊಟ್ಟದ್ದು ಸ್ನೇಹಿತರೆ. ಅಲ್ಲಿವರೆಗೆ ಗಿಡ ಚೆನ್ನಾಗಿತ್ತು, ಬಟ್ ನೋಡುವ ಏನೂ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆಯೇ ಸ್ನೇಹಿತರೆ, ನಾನು ಮಳೆಗಾಲದಲ್ಲಿ ಹೇಗೆ ಆರೈಕೆ ಮಾಡ್ತೇನೆ ಅಂತ ನಿಮಗೆ ಒಂದು ಫಸ್ಟ್ ತಿಳಿಸ್ತೇನೆ. ಆಗ ಹೇಳಿದಾಗೇ ನಾನು ಪ್ಲಾಸ್ಟಿಕ್ ಕವರನ್ನು ತೆಗೆದು ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ ಬಿಸಿಲಿಗೆ ಒಣಗಿಸಲಿಕ್ಕೆ ಬಿಟ್ಟೆ ಸ್ನೇಹಿತರೆ, ಒಣಗಲಿಕ್ಕೆ. ನಂತರ ನಾನು ಒಣಗಿದಂತಹ ಗೆಲ್ಲುಗಳನ್ನು ಕಟ್ ಮಾಡಿದೆ. ಏನು ಹಸಿ ಇರುವಂತಹ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಒಣಗಿದಂತಹ ಗೆಲ್ಲುಗಳನ್ನು ಮಾತ್ರ ಕಟ್ ಮಾಡಿ. ಹಾಗೆಯೇ ಸ್ನೇಹಿತರೆ, ನಿಮಗೆ ಕಟ್ ಮಾಡಲಿಕ್ಕೆ ಧೈರ್ಯ ಇಲ್ಲ ಅನ್ನುವರು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಹಾಗೆಯೇ ಬಿಡಿ. ಸೆಪ್ಟೆಂಬರ್ ತಿಂಗಳಲ್ಲಿ ಕಟ್ ಮಾಡಿದರೆ ಆಯಿತು. ನಂತರ ಉದುರಿದಂತಹ ಎಲೆಗಳನ್ನು ತೆಗಿಬೇಕು. ಏನಕ್ಕೆ ಅಂತ ಹೇಳಿದರೆ, ಒಂದು ಫಸ್ಟ್ ನಮಗೆ ಟ್ಯಾರೆಸ್ ಲೀಕೇಜ್ ಬರುವುದನ್ನು ತಡೆಗಟ್ಟಲಿಕ್ಕೆ ಇದು ಒಂದು ಒಳ್ಳೆ ಮೆಥಡ್ ಅಂತ ಹೇಳಬಹುದು. ಅಂದರೆ ಯಾವುದೇ ಕಾರಣಕ್ಕೂ ಟ್ಯಾರಸಲ್ಲಿ ನೀರು ನಿಲ್ಲಲಿಕ್ಕೆ ಬಿಡಬಾರ್ದು, ಹಾಗೆಯೇ ಎಲೆಗಳು ಟ್ಯಾರಸ್ ಮೇಲೆ ಇರಬಾರ್ದು. ಅಂದರೆ ಅದು ಎಷ್ಟೇ ಬಿಸಿಲು ಬಂದರೂ ಎಲೆಗಳಲ್ಲಿ ನೀರಿನ ಅಂಶ ಹಾಗೇ ಉಳಿದಿರ್ತದೆ, ನಮ್ಮ ಟ್ಯಾರಸಿ ಅದನ್ನು ಹೀರ್ಕೊಳ್ತದೆ. ಅದಕ್ಕೋಸ್ಕರ ಎಲೆಗಳನ್ನೆಲ್ಲ ನಾವು ದಿನದಿಂದ ದಿನ ನಾವು ಗುಡಿಸಿ ತೆಗಿಬೇಕು, ಅಥವಾ ವೈಪರ್ ಸಹಾಯದಿಂದ ತೆಗೆದರೂ ಆಗ್ತದೆ ಸ್ನೇಹಿತರೆ. ಹಾಗೆಯೇ ಈ ಸಂದರ್ಭದಲ್ಲಿ ಏನು ಗೊಬ್ಬರ ಹಾಕೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಏನಂತ ಹೇಳಿದರೆ, ಇವಾಗ ಯಾವಾಗ ಮಳೆ ಬರ್ತದೆ ಯಾವಾಗ ಮಳೆ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಾಸ್ತಿ ಮಳೆ ಬಂದರೆ ಹಾಕಿದಂತಹ ಗೊಬ್ಬರಗಳು ನೀರಿನ ಜೊತೆ ಮಿಕ್ಸ್ ಆಗಿ ಜ್ಯೂಸಿ ಟೈಪ್ ಆಗಿ ಹೊರಗಡೆ ಹೋಗ್ತದೆ. ಹಾಗಾಗಿ ನಾನು ಗೊಬ್ಬರವನ್ನು ಹಾಕೋದಿಲ್ಲ ಸ್ನೇಹಿತರೆ. ಪ್ಲಾಸ್ಟಿಕ್ ಕವರ್ ಹಾಕಿ ಒಣಗಿದಂತಹ ಗೆಲ್ಲುಗಳನ್ನು ತೆಗೆದು ಗಿಡದ ಬುಡದಲ್ಲಿದ್ದಂತಹ ಕಸಗಡ್ಡಿಗಳನ್ನೆಲ್ಲ ತೆಗಿತೇನೆ. ಹಾಗೆಯೇ ಇವತ್ತು ಬಿಸಿಲಿತ್ತು, ನಾನು ಫೇಗಸಸ್ಸನ್ನು ಸ್ಪ್ರೇ ಮಾಡಿದೆ, ಗಮ್ಮ ಆ್ಯಡ್ ಮಾಡಿ ಅದಕ್ಕೆ ಫೇಗಸಸ್ಸನ್ನು ಸ್ಪ್ರೇ ಮಾಡಿದೆ. ಅದರ ವೀಡಿಯೋ ಮಾಡಲಿಲ್ಲ ನಾನು, ಗಮ್ಮಿನ ವೀಡಿಯೋ ಕೂಡ ನಿಮಗೆ ವೀಡಿಯೋ ಮಾಡಿ ತಿಳಿಸಿದೆ. ಹಾಗೆಯೇ ಫೇಗಸಸ್ ಕೂಡ ಒಂದು 2-3 ವೀಡಿಯೋ ಮಾಡಿ ನಿಮಗೆ ತಿಳಿಸಿದೆ. ಹಾಗಾಗಿ ನಾನು ಅದರ ವೀಡಿಯೋವನ್ನು ಇವತ್ತು ಮಾಡಲಿಲ್ಲ ಸ್ನೇಹಿತರೆ. ಬಿಸಿಲಿರುವಾಗ ಗಿಡದ ಬುಡವನ್ನು ಚೆನ್ನಾಗಿ ಬಿಡಿಸಿ ಸ್ನೇಹಿತರೆ. ಬಿಸಿಲಿಗೆ ಸ್ವಲ್ಪ ಗಿಡದ ಬುಡ ಒಣಗಿದರೆ ಉತ್ತಮ. ಹಾಗೆಯೇ ಜಾಸ್ತಿ ಮಳೆ ಬೀಳ್ತಾ ಇದೆ, ಮಳೆಯ ನೀರು ನಿಮ್ಮ ಗಿಡದ ಬುಡಕ್ಕೆ ಬೀಳ್ತಾ ಇದೆ ಅಂದರೆ ಪ್ಲಾಸ್ಟಿಕ್ ಕವರನ್ನು ಹಾಕಿ, ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ. ಮತ್ತು ಏನು ನಾನಾಗ ಹೇಳಿದಾಗೇನೆ ಎಲೆಗಳ ನಿಲ್ಲದ ಹಾಗೆ ನೋಡ್ಕೊಳ್ಳಿ. ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ಅಂದರೆ ಒಂದು ಹೂವಾಗುವಂಥ ಸ್ಪ್ರೇ ಹಾಕಿ, ನೀವು ಯಾವ ಸ್ಪ್ರೇ ಹಾಕ್ತೀರಿ ಆ ಸ್ಪ್ರೇಗಳನ್ನು ಹಾಕಿ. ಹುಳಕ್ಕೆ ಸಂಬಂಧಪಟ್ಟಂತಹದ್ದಾದರೆ ಹುಳಕ್ಕೆ ಸಂಬಂಧಪಟ್ಟಂಥ ಸ್ಪ್ರೇಗಳನ್ನು ಹಾಕಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಹಿಂಡಿ ಆಗಿರ್ಬೋದು, ಹಸಿಗೊಬ್ಬರ ಆಗಿರ್ಬೋದು, ಇದನ್ನು ಯಾವುದನ್ನು ಹಾಕಬೇಡಿ ಸ್ನೇಹಿತರೆ. ಬಿಸಿಲು ಬಿತ್ತು ಅಂತ ಹೇಳಿ ಹಸಿ ಗೊಬ್ಬರ ಹಾಕೋದಾಗಿರ್ಬೋದು, ಲಿಕ್ವಿಡ್ ಆಗಿರ್ಬೋದು, ಗಿಡದ ಬುಡಕ್ಕೆ ಹಾಕಬೇಡಿ. ಸ್ಪ್ರೇ ಬೇಕಿದ್ರೆ ಹಾಕಿ, ಏನೂ ತೊಂದರೆ ಇಲ್ಲ. ಇಷ್ಟೇ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.